ಪಶ್ಚಿಮ ರೋಡೆ ತಗೊಳ್ಳೋಣ. ಪಶ್ಚಿಮ ರೋಡ್ ಇದೆ, ಪೂರ್ವ ಪಶ್ಚಿಮ ಉದ್ದ ಇದೆ. ಮ್ಯಾಕ್ಸಿಮಮ್ ಹಿಂಗೆ ಇರೋದು, 90% ಸೈಟಿಗೆಲ್ಲ ಇದೇ ತರ ಇರೋದು. ಆವಾಗ ನಾವೇನ್ ಮಾಡ್ತೀವಿ, ವಾಯು ಮೂಲೆಯಲ್ಲಿ ಒಂದು ಸ್ಟೇರ್ ಕೇಸ್ ಹಾಕೊಂತೀವಿ. ಯಾವುದು ಪಶ್ಚಿಮ ದಾರಿ ಇದ್ರೆ ವಾಯು ಮೂಲೆ ಸ್ಟೇರ್ ಕೇಸ್ ಹಾಕೊಂತೀವಿ. ವಾಯು ಮೂಲೆಯಲ್ಲಿ ಒಂದು ಬಾತ್ರೂಮು, ಮಾಮೂಲಿ ನೈಋತ್ಯ ಮೂಲೆಯಲ್ಲಿ ಇದಕ್ಕೆ ಬರುವಂತ ನೈಋತ್ಯ ಮೂಲೆಯಲ್ಲಿ ಬೆಡ್ರೂಮು, ಇದಕ್ಕೆ ಕಿಚನ್, ಇದು ಹಾಲ್, ಇದು ಓಕೆ ಕ್ಲಿಯರ್. ಇದ್ರ ಪಕ್ಕದಲ್ಲಿ ಏನ್ ಮಾಡ್ಬಿಡ್ತಾರೆ, ಇದೊಂದು ಮಿಸ್ಟೇಕ್ ಆಗ್ತದೆ. ಇಲ್ಲೊಂದು ಈಶಾನ್ಯದಲ್ಲಿ ಇದಕ್ಕೆ ಬರುವಂತ ಈಶಾನ್ಯ ಬಾಗ್ಲಾಗುತ್ತೆ, ಇದಕ್ಕೆ ಮತ್ತೆ ಇಲ್ಲೊಂದು ಈಶಾನ್ಯದಲ್ಲಿ ಬಾಗ್ಲಾಗುತ್ತೆ. ಇದ್ರಲ್ಲಿ ಏನಾಗುತ್ತೆ, ಸೇಮ್ ಇದನ್ನ ಎತ್ಕೊಂಡ್ಬಂದು ಕಾಪಿ ಮಾಡೋದು. ಕಾಪಿ ಮಾಡಿದಾಗ ಒಂದು ಮಿಸ್ಟೇಕ್ ಆಗುತ್ತೆ. ಅದು ಏನು ಅಂದ್ರೆ ಇಲ್ಲಿ ಬಾತ್ರೂಮ್ ಅಂತ ಮಾಡ್ತಾರೆ, ಇಲ್ಲಿ ಬಾತ್ರೂಮ್ ಅಂತ ಮಾಡ್ತೀವಿ, ಕರೆಕ್ಟ್. ಇದು ಈ ಬೆಡ್ರೂಮ್ಗೆ ಹಿಂದೆ ಇರುವಂತಹ ಏನದು ಒಂದು ಮನೆಗೆ, ಬಾಡಿಗೆ ಮನೆಗೆ ಇದು ಈಶಾನ್ಯ ಮೂಲೆ ಆಯಿತು ಅಂತ ಆಯ್ತು. ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? ಸಿ, ಈಶಾನ್ಯ ಮೂಲೆ ಆಯ್ತು. ಇದು ನಮಗೆ ಡಿಫೆಕ್ಟ್ ಇದು. ಸಿ, ಇದಕ್ಕೇನೋ ಓಕೆ ಆಯ್ತು, ಬಟ್ ಇದಕ್ಕೆ ತೊಂದರೆ ಅಲ್ವಾ? ಇದನ್ನ ನಾನು ಉತ್ತಮ ರೀತಿಯಲ್ಲಿ ಯೋಚನೆ ಮಾಡೋದೇ ಆದ್ರೆ ಯಾವ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು ಅನ್ನೋದನ್ನ ಒಂದೇ ಒಂದೇ ಚಿಕ್ಕ ಒಂದು ಪಾಯಿಂಟ್ ಅಲ್ಲಿ ನಿಮ್ಗೆ ವಿಶ್ಲೇಷಣೆ ಕೊಡ್ತೀನಿ ನೋಡಿ. ಇಲ್ಲಿ ಖಾಲಿ ಆಯ್ತು, ಕರೆಕ್ಟ್. ಇದರ ಬದಲು ನಾವು ಈ ಕಿಚನ್ ಪಕ್ಕದಲ್ಲೇ ಯಾಕೆ ನಾವು ಮಾಡ್ಕೋಬಾರ್ದು? ಸಿ, ಕಿಚನ್ ಪಕ್ಕದಲ್ಲೇ ಯಾಕೆ ಮಾಡ್ಕೋಬಾರ್ದು? ಇದೇ ಬೆಡ್, ಇದೇ ಕಿಚನ್. ಸಿ, ಬೆಡ್ ಅದು ಏನೋ ಹಾಲ್ ಹೀಗಿರ್ಬೇಕು, ಉದ್ದುದ್ದ ಇದೆಲ್ಲ ಹಾಲ್ ಇರ್ಬೇಕು ಅಂತ ನನ್ನ ಅಭಿಪ್ರಾಯ. ಅಡ್ಜಸ್ಟ್ಮೆಂಟ್ ಮಾಡಿ ಇಂಜಿನಿಯರ್ಗಳು ಈ ರೀತಿ ಐಡಿಯಾಗಳು ಮಾಡಿದ್ರೆ ಬಾಡಿಗೆಗೆ ಬಂದಂತಹ ವ್ಯಕ್ತಿಗಳು ಕೂಡ ತುಂಬಾ ಚೆನ್ನಾಗಿರ್ತಾರೆ, ಓನರ್ಗಳು ತುಂಬಾ ಚೆನ್ನಾಗಿರ್ತಾರೆ. ಬಾಡಿಗೆ ಮನೆಗಳು ಯಾಕೆ ಕೊಟ್ಟಿರ್ತಾರಲ್ಲ ದುಡ್ಡು, ಬಾಡಿಗೆ ದುಡ್ಡು, ಇದು ಒಳ್ಳೆ ರೀತಿಯಿಂದ ಸದ್ಬಳಕೆ ಆಗುತ್ತೆ ಓನರ್ಗೆ. ಇಲ್ಲಂತಂದ್ರೆ ಕಂಡೋರ್ ತಿನ್ಕೊಂಡು ಹೋಗ್ಬಿಡ್ತಾರೆ, ಅಥವಾ ಕಾಯಿಲೆಗಳಿಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಆಸ್ಪತ್ರೆಗೆ ಇಡ್ತಾ ಇರ್ತಾರೆ. ಯಾಕಂದ್ರೆ ಇವ್ರಿಗೆ ತೊಂದರೆ ಕೊಟ್ಟಿರ್ತಾರಲ್ಲ, ಇನ್ನು ಅವ್ರಿಗೆ ತೊಂದರೆ ಆಗೇ ಆಗುತ್ತೆ, ಕರ್ಮಫಲಗಳು ಬಿಡೋದಿಲ್ಲಲ್ವಾ, ಅದಕ್ಕೋಸ್ಕರ. ಇದು ನೋಡಿ, ಈಗ ನೋಡಿ, ವಾಯು ಮೂಲೆಯಲ್ಲಿ ಬಾತ್ರೂಮ್ ಆಯ್ತಾ? ಸಿ, ಬಾತ್ರೂಮ್ ಅಂತ. ಇದು ಮಾಮೂಲಿ ಬೆಡ್ರೂಮ್, ಇದು ಹಾಲು, ಇದು ಕಿಚನ್, ಕ್ಲಿಯರ್ ಸಿಂಗಲ್ ಬೆಡ್ರೂಮು. ಈಗ ಇದೊಂದು ಬೆಡ್ರೂಮ್ ಆಯ್ತು, ಇದೊಂದು ಕಿಚನ್ ಆಯ್ತು, ಇದು ಹಾಲು ನೋಡಿ ಎಷ್ಟು ಚೆನ್ನಾಗಿದೆ, ಅರ್ಥ ಆಯ್ತಲ್ಲ? ಈ ಲೆಕ್ಕಾಚಾರದಲ್ಲಿ ಕ್ಲಿಯರ್ ಮಾಡಿದಾಗ ಇದು ಉತ್ತರ ಅನ್ನೋದು ಕುಬೇರ ಬರೋ ಜಾಗ. ಉತ್ತರ ಅಂತಂದ್ರೆ ಈ ಗುರುಗ್ರಹ, ಆರೋಗ್ಯ ಎಲ್ಲ ರೀತಿಯಿಂದಲೂ ಅನುಕೂಲಗಳನ್ನ ಪಡಿಬಹುದು. ಇದು ಉತ್ತಮ, ಅತಿ ಅತಿ ಉತ್ತಮ. ಇದನ್ನ ನಾವು ಎಕ್ಸಲೆಂಟ್ ಅಂತ ಕರಿತೀವಿ ಇದನ್ನ.